ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಇಪ್ಪತ್ತೊಂದನೇ ಸಂಚಿಕೆ. ರುದ್ರಪ್ಪರು ಬೆಳಗ್ಗೆ ಬೆಳಗ್ಗೆಯೇ ಸಿಟಿಗೆ ಹೊರಟಿದ್ದರು. ಆದಿ ಬೈಕ್ ಸ್ಟಾರ್ಟ್ ಆಗದೆ ಹೋದಾಗ ಆರ್ಯನ ಕಾಲೇಜ್ಗೆ ಡ್ರಾಪ್ ಮಾಡಲು ಕೇಳಿದ್ದ. ಆರ್ಯನ ಜೊತೆ ಹೊರಟಿದ್ದ. ಕಾಲೇಜ್ ಬಳಿ ಬೈಕ್ ನಿಲ್ಲಿಸಿದವನ ಕಂಗಳು ಹಿಂದೆ ತಿರುಗಿ ರಸ್ತೆಯತ್ತಲೇ ನೋಡುತ್ತಿದ್ದವು. ಸರಿ ನೀನ್ ಹೊರಡೋ ಚಿಕ್ಕೋನೆ, ಸಂಜೆ ಬಸ್ಸಲ್ಲೋ ಇಲ್ಲ ಫ್ರೆಂಡ್ಸ್ ಜೊತೆಯೋ ಬರ್ತೀನಿ. ಹೋಗ್ತಾ ಬೈಕ್ ಸರ್ವೀಸಿಗೆ ತಗೊಂಡ್ ಹೋಗೋದಕ್ಕೆ ಹೇಳಿ ಹೋಗು ಎಂದ. ಆದಿ ಮಾತಿಗೆ ತಲೆ ಆಡಿಸಿದರೂ ಕಂಗಳು ಇನ್ನೆತ್ತಲೋ ಇದ್ದವು. ಲೋ ಚಿಕ್ಕೋನೆ, ಕತ್ತು ಉಳುಕಿದ್ದ ಹೇಗೆ, ಓರೆ ಆಗೈತಲ್ಲ ಭುಜ ತಟ್ಟಿ ನಕ್ಕು ಕೇಳಿದ್ದ ಆದಿ. ಉಳುಕೋ ಕಾಲ ಬಂದಿಲ್ಲ ಬುಡಪ್ಪ ಎಂದು ನಕ್ಕಿದ್ದ. ಅಷ್ಟರಲ್ಲಿ ಕಂಡಿದ್ದಳು ಅವನ ಕುಳ್ಳಿ ರಸ್ತೆ ಬದಿಯಲ್ಲಿ ಅರುಣ ಜೊತೆ ಬರುತ್ತಿದ್ದಳು. ಹೋ ಅರುಣನ್ಗೆ ಕಾಯ್ಕೊಂಡ್ ನಿಂತಿತ್ತಾ ನಮ್ ಕುಳ್ಳಿ, ಅದ್ಕೇಯ ಬಸ್ ಬಂದು ಶ್ಯಾನೆ ಹೊತ್ತಾದ್ಮೇಕ್ ಬರ್ತಾದೆ ಎಂದು ತುಟಿಯಂಚಲ್ಲಿ ನಕ್ಕು ನಿಂತ. ಹೋಗ್ಲಾ ಈಗ ಯಾಕಿಲ್ಲೇ ನಿಂತೆ ಎಂದರೆ ನಿಂಗೇನ್ ಕಷ್ಟ ಮಾರಾಯ, ನನ್ ಕಾಲು ನನ್ ಟೈಮು ಎಂದು ಹುಬ್ಬು ಹಾರಿಸಿದ್ದ ಕುತೂಹಲದಿಂದ ಅಲ್ಲಿಯೇ ನಿಂತ ಆದಿ ಕೈಕಟ್ಟಿ. ಅಷ್ಟರಲ್ಲಿ ಸ್ಕೂಟಿಯೊಂದು ಅವರ ಪಕ್ಕ ಬಂದಿತ್ತು. ಏನಾದಿ ಸರ್ ಇಲ್ಲಿ ನಿಂತಿದ್ದೀರಿ, ಯಾಕೆ ಏನಾಯ್ತು ಎಂದಳು ಅನುಷಾ. ಏನಿಲ್ಲ ಮೇಡಂ, ಈಗಷ್ಟೇ ಬಂದೆ ಎಂದವ ಆರ್ಯನ ಹೆಗಲ ಮೇಲೆ ಕೈ ಹಾಕಿದ್ದ. ಇವರು ಎಂದರು ಆರ್ಯನತ್ತ ದೃಷ್ಟಿ ಬೀರಿ. ನನ್ನ ಟ್ವಿನ್ ಬ್ರದರ್ ಆರ್ಯ ಎನ್ನಲು ತುಟಿ ಅರಳಿಸಿ ಹಾಯ್ ಆರ್ಯ ಸರ್ ಎನ್ನಲು ಬಾರದ ನಗು ತಂದುಕೊಂಡು ಹಾಯ್ ಎಂದಿದ್ದ. ಆರ್ಯನ ರಫ್ ಅವತಾರ ನೋಡುತ್ತಾ ನಿಂತಳು. ಎರಡು ಮೂರು ತೆರೆದ ಶರ್ಟ್ ಗುಂಡಿಗಳು, ಕೊರಳಲ್ಲಿ ಒಂದೆಳೆ ಚಿನ್ನದ ಸರ, ಮೊಣಕೈವರೆಗೂ ಮಡಚಿದ ತೋಳು, ಸೊಂಟಕ್ಕೆ ಎತ್ತಿ ಬಿಗಿದ ಪಂಚೆ, ದಾಡಿ, ಅರ್ಧ ಹಣೆ ಮುಚ್ಚಿದ ಉದ್ದನೆಯ ಕೂದಲು, ಒಂದು ಕೈ ಬೈಕ್ ಮೇಲಿಟ್ಟು ಇನ್ನೊಂದರಲ್ಲಿ ಗಡ್ಡ ನೀವಿಕೊಳ್ಳುತ್ತಾ ಗತ್ತಿನಿಂದ ನಿಂತ ಭಂಗಿ, ಕಂಗಳು ಮಾತ್ರ ಇನ್ನೆಲ್ಲೋ ನೋಡುತ್ತಾ ಇದ್ದವು ನೋಡಿ ಉಫ್ ಎಂದು ಉಸಿರು ದಬ್ಬಿದವಳು ಅಲ್ಲಿಂದ ಒಳಗೆ ಹೊರಟಳು. ಅಷ್ಟರಲ್ಲಾಗಲೇ ಅರುಣ ಅವನಿ ಸನಿಹವಾಗಿದ್ದರು. ಆರ್ಯನ ದೂರದಿಂದಲೇ ನೋಡಿದ ಅವನಿ ತಲೆ ಮೇಲೆತ್ತದೆ ಹೆಜ್ಜೆ ಹಾಕುತ್ತಿದ್ದರೆ ಅರುಣ ಭಾವನ ನೋಡಿ ಖುಷಿಯಿಂದ ಅವನಿಯನ್ನ ಎಳೆದುಕೊಂಡೇ ಬಂದಿದ್ದಳು. ಭಾವ ನೀವೇನಿಲ್ಲಿ ಪಾಠ ಮಾಡೋಕ್ ಬಂದ್ರಾ ಎಂದು ನಗಲು ಪಾಠ ನಿಮ್ ಮೇಷ್ಟ್ರು ಮಾಡ್ತಾರಲ್ಲ ತಾಯಿ, ಇನ್ನೂ ಬೇಕಂದ್ರ ಹೇಳು ಮಾವಯ್ಯಂಗ ಹೇಳ್ತೀನಿ, ನಮ್ಮನಿಯಾಗ ತಂದು ಹಾಕ್ತಾರ ನಿನ್ನ, ದಿನಾ ನಿನ್ ಮೇಷ್ಟ್ರು ಪಾಠ ಕೇಳಿಯಂತ.
ಬೆತ್ತ ಬ್ಯಾರೆ ಸಖತ್ ಬೇಸ್ರದಲ್ಲದ ಎಂದು ನಕ್ಕಿದ್ದ. ಬಾವಾ ಎಂದು ತುಟಿಯುಬ್ಬಿಸಿದಳು. ನಿನ್ ಮೇಷ್ಟ್ರೂನ ಕಾಲೇಜ್ ತಲುಪಿಸಾಕ್ ಬಂದಿ. ಹಂಗೆ ಒಬ್ರನ್ನ ನೋಡ್ಬೇಕಾಗಿತ್ತು ನೋಡಾಯ್ತು. ಈಗ ಹೊಂಟಿ ಎಂದ. ಅವನಿ ತುಟಿ ಸದ್ದಿಲ್ಲದೆ ಕೊಂಚ ಅರಳಿತ್ತು. ಸರಿ ಬಾವ, ಬಾಯ್ ಎಂದು ಆದಿ ಕಡೆ ನೋಡಿ ತುಟಿ ಕೊಂಕಿಸಿ ಅವನಿಯನ್ನ ಎಳೆದುಕೊಂಡೇ ಓಡಿದ್ದಳು ಒಳಗೆ. ಆದಿ ಬದಲಾಗದ ಜೀವಿ ಇದು ಎಂದುಕೊಂಡ. ಅವನಿ ಒಮ್ಮೆ ಹಿಂದೆ ತಿರುಗಿ ನೋಡಲು ಆರ್ಯನ ಒಂದು ಕಣ್ಣು ತನ್ನಾಟ ತೋರಿತು. ಅವನಿ ನಾಚಿ ಮುಂದೆ ತಿರುಗಿದರೆ ಆದಿ ನೋಡಿಬಿಟ್ಟಿದ್ದ ಚಿಕ್ಕೋನ ತುಂಟಾಟವ. ಚಿಕ್ಕೋನೆ ಇದಕ್ಕೇನಾ ಇಷ್ಟೊತ್ತು ಇಲ್ಲಿ ನಿಂತು ಕಾದಿದ್ದು ಎಂದು ಭುಜ ತಟ್ಟಿ ಕೇಳಲು. ಗೊತ್ತಾಗೋಯ್ತಾ ಜಾಣ್ಮರಿ, ನಿನ್ ನಾದ್ನಿ ಸ್ವಲ್ಪ ಹುಷಾರು, ಪೆದ್ದು ಅದು ಎಂದು ನಕ್ಕು ಕಣ್ಣು ಹೊಡೆದು ನಿಲ್ಲದೆ ಅಲ್ಲಿಂದ ಹೊರಟುಬಿಟ್ಟಿದ್ದ. ಆದಿ ನಕ್ಕವ ಎಲ್ಲಿಂದ ಎಲ್ಲಿಗೆ ಜೋಡಿ. ಆ ಹುಡುಗಿ ನೂರಕ್ಕೊಂದು ಮಾತು ಇವನೋ ನೂರರಲ್ಲಿ ತೊಂಬತ್ತೊಂಬತ್ತು ಮಾತು ಅಲ್ಲಿಗೆ ನೂರಾಯ್ತು ಎಂದುಕೊಂಡ. ಆ ಕ್ಷಣ ಅರುಣ ನೆನಪಾದಳು. ನಮ್ಮದು ನೂರಾಗತ್ತೆ ಇಬ್ಬರಿಂದ ಎಂದು ನಕ್ಕು ಸರಿದು ಹೋದ. ಸಪ್ತರು ಹೊಲದಲ್ಲಿ ಕೆಲಸ ಮಾಡುವವರಿಗೆ ಅಡುಗೆ ಮಾಡಿ ಡಬ್ಬಿಗಳಿಗೆ ತುಂಬಿ ಬ್ಯಾಗಿಗೆ ತುಂಬಿಸಿ ಜಗ್ಗಪ್ಪನಿಗೆ ಕೊಡಲು ಹೊರಗೆ ಬಂದಿದ್ದರು. ತುಸು ತಲೆ ತಿರುಗಿದಂತಾಗಿ ಬ್ಯಾಗಿಟ್ಟವರು ಜಗುಲಿ ಮೇಲೆ ಕುಸಿದು ಕುಳಿತರು. ಅತ್ಕವ್ವ ಏನಾಯ್ತು ಎಂದು ಗಾಬರಿ ಬಿದ್ದು ಓಡಿ ಬಂದಿದ್ದರು ಜಗ್ಗಪ್ಪ. ಅವರ ಧ್ವನಿ ಕೇಳಿ ಭಾಗೀರಥಿ ಅಜ್ಜಿ ಹೊರಗೋಡಿ ಬಂದಿತ್ತು. ಏನಾಯ್ತವ್ವ ಕೂಸೆ ಎಂದು ಸಪ್ತರ ಬೆನ್ನು ಬಳಸಿ ಕೇಳಲು ಜಗ್ಗಪ್ಪ ಒಳಗೋಡಿ ನೀರು ತೆಗೆದುಕೊಂಡು ಬಂದಿದ್ದರು. ಸ್ವಲ್ಪ ನೀರು ಕುಡಿದು ಸುಧಾರಿಸಿಕೊಳ್ಳಲು ಅತ್ಕವ್ವ ಮೈಗ ಹುಷಾರಿಲ್ವೇ ಅಣ್ಣಯ್ಯಂಗ ಫೋನ್ ಮಾಡನೆ ಎಂದು ಫೋನ್ ತೆಗೆಯಲು ಜಗ್ಗಣ್ಣ ಅವರಿಗೆ ಫೋನ್ ಮಾಡ್ಬೇಡಿ, ಗಾಬರೀಲಿ ಓಡಿ ಬಂದು ಬಿಡ್ತಾರೆ, ನಾನು ಚೆನ್ನಾಗೇ ಇದೀನಿ ಎಂದರು. ಅದೆಂಗಾದ್ದು ಅತ್ಕವ್ವ, ಗೊತ್ತಾದ್ರ ಮೂಳ ಮುರೀತಾನ ನಂಗ ಹೇಳ್ನಿಲ್ಲ ಅಂತ ಎಂದರು ಭಯದಲ್ಲಿ. ಮಡದಿ ಆರೋಗ್ಯದ ವಿಷಯದಲ್ಲಿ ಮುಂದೆ ಅವರು. ಬಿಪಿ ಕಡಿಮೆ ಆಗಿರ್ಬೇಕು, ಸರಿ ಹೋಗತ್ತೆ ಬಿಡಿ ಅಣ್ಣ, ನೀವು ಹೊರಡಿ ಎನ್ನಲು ಹಂಗಾರ ನೀವು ಬನ್ನಿ ಡಾಕ್ಟ್ರಮ್ಮನ ತಾವ ಹೋಗಿ ತೋರ್ಸುಮ, ಇಲ್ಲ ಅಣ್ಣಯ್ಯಂಗ ಇಲ್ಲ ಚಿಕ್ಕೋನ್ಗ ಫೋನ್ ಮಾಡ್ತೀನಿ ಎಂದರು. ಜಗ್ಗಣ್ಣ ನೀವು ಹೆದರಿಸ್ತೀರಲ್ಲ ನನ್ನ, ಸರಿ ಊಟ ಕೊಟ್ಟು ಬನ್ನಿ ಆಸ್ಪತ್ರೆಗೆ ಹೋಗೋಣ ಎನ್ನಲು ರಸ್ತೆಯಲ್ಲಿ ಕಂಡ ಗೆಳೆಯನಿಗೆ ಬ್ಯಾಗ್ ಕೊಟ್ಟು ಹೊಲಕ್ಕೆ ತಲುಪಿಸಲು ತಿಳಿಸಿ ಬನ್ನಿ ಅತ್ಕವ್ವ ಎಂದು ನಿಂತರು. ಇವರು ಬಿಡೋದಿಲ್ಲ. ಅವರಿಗೆ ಗೊತ್ತಾಗಿ ಗಾಬರಿ ಮಾಡೋದಕ್ಕಿಂತ ಆಸ್ಪತ್ರೆಗೆ ಹೋಗೋದೇ ವಾಸಿ ಎಂದು ಬೈಕ್ ಏರಿದರು. ಆಸ್ಪತ್ರೆಯತ್ತ ಹೊರಟಿತ್ತು ಗಾಡಿ.
ದೀಕ್ಷಾ ಆಸ್ಪತ್ರೆಯಲ್ಲಿ ಇದ್ದರೆ ಎದುರಿನ ಕ್ಲಿನಿಕ್ನಲ್ಲಿ ಧನಂಜಯ ಅವಳ ಭೇಟಿ ಮಾಡಿ ಹಂಗಿಸಲು ಕಾದು ನಿಂತಿದ್ದ. ಅವನ ಅದೃಷ್ಟ ಎಂಬಂತೆ ಇಂದು ದೀಕ್ಷಾ ಸಹಾಯಕಿ ಬಂದಿರಲಿಲ್ಲ. ಅವಳ ಪೇಷಂಟ್ ಕೂಡ ಕಡಿಮೆಯಿದ್ದರು. ವ್ಯಂಗ್ಯ ನಗು ಹೊತ್ತು ತನ್ನ ಕ್ಲಿನಿಕ್ ಬಾಗಿಲು ಮುಚ್ಚಿ ಕಾರಲ್ಲಿ ಕಾದವ ಮೆಲ್ಲನೆ ಆಸ್ಪತ್ರೆ ಒಳಗೆ ನುಸುಳಿದ್ದ. ಬಾಗಿಲು ಶಬ್ದವಾಗಲು ಬನ್ನಿ ಎಂದ ದೀಕ್ಷಾಗೆ ಕಂಡಿದ್ದು ಗಡ್ಡ ತೀಡಿಕೊಂಡು ನಕ್ಕು ಬಂದ ಧನಂಜಯ. ಥಟ್ಟನೆ ಎದ್ದವಳು ನೀವ್ಯಾಕೆ ಬಂದಿದ್ದು, ಹೊರಡಿ ಇಲ್ಲಿಂದ, ನಾನು ಪೇಷಂಟ್ಸ್ ನೋಡ್ಬೇಕು ಎಂದಳು. ಹೌದಾ ಮೇಡಂ, ನೋಡಿ, ಹಾಗೆ ನನ್ನನ್ನೂ ನೋಡಿ. ಯಾಕೆ ನನ್ನ ನೋಡಿದ್ರೆ ನಿಮಗೇನೂ ಅನ್ಸೋಲ್ವಾ? ನನ್ನ ಟಚ್ ಮಾಡಿದ್ರೆ ಕಿಕ್ ಕೊಡೋಲ್ವಾ? ನನ್ನ ಜೊತೆ ಇರೋದಕ್ಕೆ ಇಷ್ಟ ಆಗೋಲ್ವಾ? ಆಗೋದಿಲ್ಲ ಬಿಡು. ನಾಕಾರು ಗಂಡಸರ ಜೊತೆ ಸರಸ ಆಡುವ ನಿನಗೆ ನಾನು ಇಷ್ಟ ಆಗೋಲ್ಲ ಎಂದ ಅವಳ ಸನಿಹ ಬಂದು. ನಾಲಿಗೆ ಹಿಡಿತದಲ್ಲಿರಲಿ ಧನಂಜಯ್. ನಿನ್ನ ಮನಸ್ಸೇ ಹೊಲಸಾಗಿರುವಾಗ ನಿನ್ನ ಬಾಯಲ್ಲಿ ಇನ್ನೇನು ಬರತ್ತೆ? ಆದ್ರೆ ನೀನು ಹೀಗೆಲ್ಲ ನನ್ನ ಜೊತೆ ಮಾತಾಡೋದಕ್ಕೆ ನಾನು ನಿನ್ನ ಹೆಂಡತಿಯೂ ಅಲ್ಲ, ಇದು ನಿನ್ನ ಮನೆಯೂ ಅಲ್ಲ ಎಂದು ಬೆರಳು ತೋರಿ ಎಚ್ಚರಿಕೆ ನೀಡಿದವಳ ಕೈ ಒರಟಾಗಿ ಹಿಡಿದು ಹಿಂದೆ ತಿರುಗಿಸಿ ನಿಂತವನ ಕೈಯಿಂದ ತನ್ನ ಕೈ ಬಿಡಿಸಿಕೊಳ್ಳಲು ಕಷ್ಟಪಡುತ್ತಿದ್ದಳು. ಆಗುತ್ತಿಲ್ಲ, ನೋವು ಹೆಚ್ಚಾಗುತ್ತಿತ್ತು. ಎಷ್ಟೇ ಕೊಬ್ಬು, ಗಂಡ ಅಲ್ಲ ಅಂತ ನೆನಪು ಮಾಡ್ತೀಯಾ? ನಿನಗೇನು ಗಂಡನೇ ಆಗ್ಬೇಕು ಅಂತೇನಿಲ್ಲ ಅಲ್ವಾ? ಈ ಹಳ್ಳಿಗೆ ಬಂದ ಮೇಲೆ ಗಂಡಸರು ಹೆಚ್ಚೇ ಸಿಕ್ಕಿದ್ದಾರೆ ಅಲ್ವಾ? ಬೀದಿಗೊಬ್ಬ ಇದಾನೆ ನಿನ್ನ ಪಿಕಪ್ ಡ್ರಾಪ್ ಮಾಡೋದಕ್ಕೆ. ಆದ್ರೂ ಸಾಲ್ತಾ ಇಲ್ಲ ಅನ್ಸತ್ತೆ, ಅದಕ್ಕೆ ನಾನೂ ಕೂಡ ಬಂದೆ. ಯಾಕೆ ಅವರಷ್ಟು ನನ್ನಿಂದ ಸುಖ ಸಿಗಲ್ಲ ಅಂತ ಬೇಡ ಅಂತೀಯಾ ನನ್ನ ಎಂದು. ಹಿಂದೆ ನಿಂತವನ ಕೈ ಅವಳ ನಡು ಬಳಸಿತ್ತು. ಕೋಪ ನೋವು ಹೆಚ್ಚಾಗಿ ಮೊಣಕೈನಲ್ಲಿ ಜೋರಾಗಿ ಅವನ ಹೊಟ್ಟೆಗೆ ಗುದ್ದಿದವಳು ಅವ ಕೈ ಸಡಿಲಿಸಿದ ತಕ್ಷಣ ಅವನಿಂದ ಸರಿದು ಕೆನ್ನೆಗೆರಡು ಬಾರಿಸಿದಳು. ಥೂ ನೀಚ, ನಿನ್ನ ನೀಚ ಮನಸ್ಸು ಕಂಗಳಿಗೆ ಅಣ್ಣ ತಂಗಿ, ಅಕ್ಕ ತಮ್ಮ, ಗೆಳೆಯ ಗೆಳತಿ ಅಷ್ಟೇ ಯಾಕೆ ತಂದೆ ಮಗಳು, ತಾಯಿ ಮಗ ಕೂಡ ಕೆಟ್ಟದಾಗಿಯೇ ಕಾಣ್ತಾರೆ. ರಾಕ್ಷಸ, ಹೋಗೋ ಇಲ್ಲಿಂದ ಎಂದು ಕಿರುಚಲು. ನನಗೇ ಹೊಡಿತೀಯೇನೇ ಎಂದವ ಅವಳ ಕೆನ್ನೆಗೆ ರಪ್ಪನೆ ಬಾರಿಸಿ ಮುಡಿ ಹಿಡಿದು ನಿಂತ. ನೋವಿಂದ ಮುಖ ಕಿವುಚಿ ನಿಂತಳು. ರಪ್ಪನೆ ಕೇಳಿಸಿತು ಹೊಡೆತದ ಶಬ್ದ. ಧನಂಜಯನ ಹಿಡಿತ ಸಡಿಲವಾಯಿತು. ನೋಡಲು ಸಪ್ತಾರು ಹಲ್ಲು ಕಚ್ಚಿ ಧನಂಜಯನ ಕೆನ್ನೆಗೆ ಇನ್ನೊಂದು ಕೊಟ್ಟಿದ್ದರು. ದೀಕ್ಷಾ ಮೊಗದಲ್ಲಿ ನಗು ಅರಳಿದರೆ ಧನಂಜಯ ಕುದ್ದು ಹೋದ. ಅವನ ಕೋಪ ತಿರುಗಿದ್ದು ಸಪ್ತರತ್ತ. ನೀನ್ಯಾರೇ ನನಗೆ ಹೊಡೆಯೋದಕ್ಕೆ ಎಂದವ ಹುಚ್ಚನಂತೆ ಸಪ್ತರ ಕೊರಳಿಗೆ ಕೈ ಹಾಕಿ ತಳ್ಳಿಕೊಂಡೇ ಆ ಕೋಣೆಯಿಂದ ಹೊರಗೆ ನಡೆದ. ದೀಕ್ಷಾ ಗಾಬರಿಯಲ್ಲಿ ಧನಂಜಯನ ತೋಳು ಹಿಡಿದು.
ಬಿಡೋ ಅವರನ್ನ ಎಂದು ಕೂಗುತ್ತಾ ಎಳೆಯಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಸಪ್ತರ ಉಸಿರುಗಟ್ಟುತ್ತಿದ್ದರೆ ನಿಲ್ಲಲಾಗದೆ ಹಿಂದೆ ಹಿಂದೆ ಹೆಜ್ಜೆ ಇಟ್ಟಿದ್ದರು. ಉಸಿರಾಡಲು ಕಷ್ಟವಾಗಿ ಶಕ್ತಿ ಸಾಲುತ್ತಿಲ್ಲ ಎಂಬಂತೆ ಕಂಗಳ ತೇಲಿಸಲು ಧನಂಜಯನ ಎದೆಗೆ ಬಿತ್ತೊಂದು ಪೆಟ್ಟು. ಸಪ್ತಾರ ಕೊರಳು ಬಿಟ್ಟು ದೊಪ್ಪನೆ ಬಿದ್ದ ಕೆಳಗೆ. ತಲೆ ನೆಲಕ್ಕೆ ಹೊಡೆದು ಶಬ್ದ ಮಾಡಿತ್ತು. ಸಪ್ತಾರು ಹಿಂದೆ ವಾಲಲು ಅವರ ಬಳಸಿತೊಂದು ಕೈ. ಸಪ್ತರು ನಿಧಾನವಾಗಿ ಕಣ್ಣು ತೆರೆದರೆ ಧನಂಜಯ ತಲೆ ಹಿಡಿದು ಎದುರಿದ್ದವರ ನೋಡಿದ್ದ. ಅಲ್ಲಿ ನಿಂತಿರುವುದು ಕೋಪದಲ್ಲಿ ಬಿಸಿಯುಸಿರ ಬಿಡುತ್ತಾ ನಿಂತ ಸಿಂಹ ರುದ್ರಪ್ಪ. ಅವರ ನೋಟ ನೋಡಿಯೇ ಭಯವಾಗಿತ್ತು ಎಲ್ಲರಿಗೂ. ಧನಂಜಯ ಮೇಲೇಳಲು ಆಗದಂತೆ ಅವನೆದೆ ಮೇಲೆ ಕಾಲು ಅಪ್ಪಳಿಸಲು ಅಮ್ಮಾ ಎಂದು ಕಿರುಚಿ ಅವರ ಕಾಲು ಹಿಡಿದ. ಸಪ್ತಾರು ರೀ ಎನ್ನುವಾಗಲೇ ಹೋಗು ಅಲ್ ಕೂತ್ಕ, ಡಾಕ್ಟ್ರು ನಿನ್ನ ಪರೀಕ್ಷೆ ಮಾಡ್ತಾರ, ನಾನು ಇವನ ಪರೀಕ್ಷೆ ಮಾಡ್ತೀನಿ. ಎಂದವರ ಧ್ವನಿಗೆ ಉತ್ತರ ನೀಡಲಾಗದೆ ಮುಂದೆ ಹೆಜ್ಜೆಯಿಟ್ಟರೆ ದೀಕ್ಷಾ ಬಂದು ಅವರನ್ನ ಒಂದೆಡೆ ಕೂರಿಸಿದ್ದಳು. ಸರ್ಯಾಗಿ ಕೊಡು ಆ ನನ್ ಮಗನಿಗ, ಹತ್ಕವ್ವನ ಕೊರಳಿಗ ಕೈ ಹಾಕವ್ನ, ಆ ಕೈ ಇನ್ನು ಏನುಕ್ಕೂ ಎತ್ತಕ್ಕಾಗ್ಬಾರ್ದು ಹಂಗ್ ನಗ್ಗಿ ಮಲ್ಗಿಸು ಅಣ್ಣಯ್ಯ. ಜಗ್ಗಪ್ಪ ಕೋಪದಲ್ಲಿ ನುಡಿಯಲು ಅವನ ಎದೆಮೇಲಿನ ಕಾಲನ್ನ ಇನ್ನಷ್ಟು ಒತ್ತಿದವರು ಏನ್ಲಾ ಹಡ್ಕಸ್ಬಿ ನನ್ ಮಗನೇ, ನನ್ ಊರಾಗ ನಿಂತು ನನ್ ಹೆಂಡ್ರು ಕತ್ತಿಗ ಕೈ ಹಾಕ ಅಷ್ಟು ತಿಮುರೇನ್ಲಾ ನಿಂಗ, ಅವಳು ಯಾರ ಅಂತ ಗೊತ್ತಿದ್ದೂ ಕೈ ಹಾಕುದ್ಯೇನ್ಲಾ, ಯಾರ ಗೊತ್ತಾ ಅವ ನನ್ ಹೆಂಡ್ರು, ಈ ರುದ್ರಪ್ಪನ ಜೀವ ಅವ, ಅವಳ ಮುಟ್ಟದಿರ್ಲಿ ಮಗನೇ ಸುತ್ತಮುತ್ತಲಿನ ಊರವ್ರು ಕೂಡ ಅವಳ ಮುಂದ ನಿಲ್ಲಕಿಲ್ಲ, ನೀನು ಕತ್ತನ್ನೇ ಹಿಡಿದು ಅಮುಕಿದೀಯೆ. ಅದು ನನ್ ಪ್ರಾಣ ಇರಾಗ್ಲೇ. ನೀನಿವತ್ತು ಇಲ್ಲಿಂದ ಅದೆಂಗ ಹೋದೀಯೆ ನೋಡ್ತೀನಿ ಕಲ, ನಿನ್ ಪೌರುಷವ ಈಗ್ ತೋರ್ಸು ಬಾ, ಎದ್ದೇಳು ಎದ್ದೇಳು ಎಂದು ಕೊರಳಪಟ್ಟಿ ಹಿಡಿದು ಒಂದೇ ಕೈನಲ್ಲಿ ಎತ್ತಿ ನಿಲ್ಲಿಸಿದರು. ಮಡದಿಯತ್ತ ನೋಡಲು ಕಂಗಳ ತುಂಬಿಕೊಂಡು ಅವರತ್ತ ನೋಡಿದರು. ಮುಷ್ಟಿ ಬಿಗಿಹಿಡಿದು ಅವನ ಮೂತಿಗೆ ಒಂದರ ನಂತರ ಒಂದು ಗುದ್ದು ಕೊಟ್ಟು ಹೊಟ್ಟೆ ಎದೆ ಎಂದು ಏಟು ಕೊಡುತ್ತಿದ್ದರೆ ದೀಕ್ಷಾ ಸಪ್ತ ಕಣ್ಣು ಮುಚ್ಚಿ ನಿಂತುಬಿಟ್ಟರು. ಜಗ್ಗಪ್ಪ ಹೊಡಿ ಹೊಡಿ ಎಂದು ಕಿರುಚುತ್ತಿದ್ದರು. ಅಲ್ಲಿ ಆರ್ಯ ಏನಣ್ಣಾ ಊಟ ನೀನು ತಂದಿದ್ಯೆ ಎನ್ನಲು ಅದೇನೋ ಗೊತ್ತಿಲ್ಲ ಕಲ ಜಗ್ಗ, ನನ್ ಕೈಗ ಬ್ಯಾಗ್ ಕೊಟ್ಟು ನಿಮ್ಮವ್ವನ್ನ ಆಸ್ಪತ್ರೆ ತಾವ ಕರ್ಕಂಡ್ ಹೋದ್ನ ಎಂದಿದ್ದೇ ತಡ ಗಾಡಿ ಹತ್ತಿ ಆಸ್ಪತ್ರೆಯತ್ತ ತಿರುಗಿಸಿದ್ದ ಗಾಡಿಯ ಆರ್ಯ. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ.
ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಕೆಮ್ಮಿರೋದ್ರಿಂದ ವಾಯ್ಸ್ ಕೊಡೋದಕ್ಕೆ ಆಗಿರಲಿಲ್ಲ. ಅದಕ್ಕಾಗಿಯೇ ತುಂಬ ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಕ್ಷಮೆ ಇರಲಿ. ಈಗಲೂ ಕೂಡ ಕೆಮ್ಮಿದೆ, ಧ್ವನಿ ಸಹಕರಿಸ್ತಿಲ್ಲ. ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ನಿರಂತರವಾಗಿರಲಿ.